ಮುಸ್ಲಿಂ ದ್ವೇಷ ಈಗ ಹೊಸದೊಂದು ರೂಪದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಅನಾವರಣ ಆಗಿರೋದು ಹೇಗೆ? ಮುಸ್ಲಿಂ ಮಹಿಳೆಯರನ್ನ ಅತ್ಯಂತ ಕೀಳುಮಟ್ಟದಲ್ಲಿ ತೋರಿಸುವ ಈ ಮನೋಭಾವ ಎಲ್ಲಿಂದ ಬೆಳೆದು ಬಂದಿತ್ತು? AI ಬಳಸಿ ಮುಸ್ಲಿಂ ಮಹಿಳೆಯರನ್ನ ಕೆಟ್ಟದಾಗಿ ಚಿತ್ರಿಸುವ ಈ ಅಭಿಯಾನ ಕೆಲವೇ ತಲೆಕೆಟ್ಟವರದ್ದೇ ಅಥವಾ ಇದೊಂದು ವ್ಯವಸ್ಥಿತ ಷಡ್ಯಂತ್ರವೇ? ಅತ್ಯುನ್ನತ ಸಾಂವಿಧಾನಿಕ ಹುದ್ದೆಯಲ್ಲಿರೋರೇ ಮುಸ್ಲಿಂ ದ್ವೇಷದ ಮಾತನಾಡ್ತಿರುವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ತಿರುವ ಈ ಅಸಹ್ಯಕ್ಕೆ ಅವರ ಕೊಡುಗೇನೂ ಇಲ್ವಾ? ಸಲ್ಲಿ ಡೀಲ್ಸ್ ಮತ್ತು ಬುಲ್ಲಿ ಬಾಯ್ ಅಪ್ಲಿಕೇಶನ್ಗಳು ಈ ಹಿಂದೆ ಮುಸ್ಲಿಂ ಮಹಿಳೆಯರನ್ನ ಗುರಿಯಾಗಿಸಿಕೊಂಡು ವಾತಾವರಣವನ್ನ ಕೆಡಿಸಿದ್ವು. ಅದೇ ಪ್ರವೃತ್ತಿಯ ಮುಂದುವರಿಕೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿನ ಪುಟಗಳಲ್ಲಿ ಕಾಣತೊಡಗಿದೆ. ಹೆಚ್ಚಾಗಿ ಹಿಂದುತ್ವ ಪರ ಪುಟಗಳಲ್ಲಿ AI ಇಮೇಜ್ ಜನರೇಟರ್ಗಳ ಮೂಲಕ ತಯಾರಿಸಲಾದ ಮುಸ್ಲಿಂ ಮಹಿಳೆಯರ ಅರೆ ಅಶ್ಲೀಲ ಚಿತ್ರಗಳ ಪ್ರವಾಹವನ್ನೇ ಕಾಣಬಹುದಾಗಿದೆ. ಈ ಕುರಿತಂತೆ the Quint ವರದಿಯೊಂದು ಹಲವು ಕಳವಳಕಾರಿ ಅಂಶಗಳ ಮೇಲೆ ಬೆಳಕು ಚೆಲ್ಲತ್ತೆ. ಕೋಮುದ್ವೇಷ ಮತ್ತು ಅತಿರೇಕದ ಸ್ತ್ರೀ ದ್ವೇಷಕ್ಕೆ ಅಷ್ಟೇ ಅತಿರೇಕದ ನಿದರ್ಶನಗಳು ಮತ್ತೆ ಮತ್ತೆ ಕಾಣಿಸ್ತಾನೆ ಇರುತ್ತೆ. ಇನ್ನೊಂದು ಧರ್ಮೀಯರ ಬಗೆಗಿನ ದ್ವೇಷವನ್ನ ಆ ಧರ್ಮದ ಮಹಿಳೆಯರ ಮೇಲೆ ತಿರುಗಿಸಿ ಅಶ್ಲೀಲವಾಗಿ ಚಿತ್ರಿಸುವ ನೀಚ ಕೃತ್ಯಗಳು 2020ರಲ್ಲೇ ವರದಿಯಾಗಿದ್ವು. ಆಗ ಸಲ್ಲಿ ಡೀಲ್ಸ್ ಎಂಬ ಅಪ್ಲಿಕೇಶನ್ ಮೂಲಕ ಖ್ಯಾತ ಮುಸ್ಲಿಂ ಮಹಿಳೆಯರ ತಿರುಚಿದ ಚಿತ್ರಗಳನ್ನ ಅಶ್ಲೀಲ ಬರಹಗಳೊಂದಿಗೆ ಜಾಹೀರು ಮಾಡುವ ನೀಚತನ ನಡೆದಿತ್ತು. ಅದಾದ ಸುಮಾರು 6 ತಿಂಗಳಲ್ಲಿ ಬುಲ್ಲಿ ಬಾಯ್ ಅಪ್ಲಿಕೇಶನ್ ಮೂಲಕ ಮುಸ್ಲಿಂ ಮಹಿಳೆಯರನ್ನ, ಅದರಲ್ಲೂ ಪತ್ರಕರ್ತೆಯರು, ಸಾಮಾಜಿಕ ಕಾರ್ಯಕರ್ತೆಯರು, ವಿದ್ಯಾರ್ಥಿನಿಯರು ಮತ್ತು ಹೆಸರಾಂತ ಮಹಿಳೆಯರ ಚಿತ್ರಗಳನ್ನ ಅಶ್ಲೀಲ ಬರಹಗಳೊಂದಿಗೆ ಪೋಸ್ಟ್ ಮಾಡುವುದು ನಡೆದಿತ್ತು. ಹರಾಜಿಗಿಡಲಾಗಿದೆ ಅಂತ ಬರೆದು ಕೊಳಕು ಮನಸ್ಥಿತಿಯನ್ನ ಪ್ರದರ್ಶಿಸಲಾಗಿತ್ತು. ಈ ಎರಡೂ ಅಪ್ಲಿಕೇಶನ್ಗಳನ್ನ ಗಿಟಬ್ ಮತ್ತು ವೆಬ್ಸೈಟ್ ಬಳಸಿ ರಚಿಸಲಾಗಿತ್ತು. ಗಿಟಬ್ ಸಾಮಾನ್ಯವಾಗಿ ಡೆವಲಪರ್ಗಳು, ಕೋಡರ್ಗಳು ಮತ್ತು ಸಾಫ್ಟ್ವೇರ್ ಎಂಜಿನಿಯರ್ಗಳು ತಮ್ಮ ಸಾಫ್ಟ್ವೇರ್ ಕೋಡ್ಗಳನ್ನು ಸಂಗ್ರಹಿಸೋಕೆ ಬಳಸುವ ಆನ್ಲೈನ್ ರೆಪೋಸಿಟರಿ ಆಗಿದೆ. ಯಾರೇ ಆದರೂ ಅದರಲ್ಲಿ ಖಾತೆ ತೆರೆಯೋಕೆ ಅವಕಾಶ ಇದ್ದು ಅದು ಹೀಗೆ ದುರ್ಬಳಕೆ ಆಗಿತ್ತು. ವಿವಾದದ ಬಳಿಕ ಆ ಎರಡೂ ಅಪ್ಲಿಕೇಶನ್ಗಳನ್ನ ನಿರ್ಬಂಧಿಸಲಾಗಿತ್ತು. ಅವುಗಳ ಹಿಂದಿನ ಮಾಸ್ಟರ್ ಮೈಂಡ್ಗಳ ಬಂಧನ ಆಗಿತ್ತು. ಸಲ್ಲಿ ಡೀಲ್ ಆಪ್ಗೆ ಸಂಬಂಧಪಟ್ಟಂತೆ ಓಂಕಾರೇಶ್ವರ್ ಅನ್ನೋ ಮಧ್ಯಪ್ರದೇಶದ ಮೂಲದ ಕಂಪ್ಯೂಟರ್ ಅಪ್ಲಿಕೇಶನ್ ಪದವೀಧರನ ಬಂಧನ ಆಗಿತ್ತು. ಬುಲ್ಲಿಬಾಯ್ಗೆ ಸಂಬಂಧಿಸಿ ಬೆಂಗಳೂರಿನ ಎಂಜಿನಿಯರಿಂಗ್ ವಿದ್ಯಾರ್ಥಿಯೊಬ್ಬನ ಬಂಧನವಾದ ಸುದ್ದಿ ಆಗ ವರದಿಯಾಗಿತ್ತು. ಆತನ ಬಗ್ಗೆ ಹೆಚ್ಚು ವಿವರಗಳು ಬಹಿರಂಗ ಆಗಿರಲಿಲ್ಲ. ಮುಸ್ಲಿಂ ಮಹಿಳೆಯರ ಅಂತಹ ಚಾರಿತ್ರ್ಯವಧೆ ಕೃತ್ಯದ ಮುಂದುವರಿಕೆಯಾಗಿ ಈಗ ಸಾಮಾಜಿಕ ತಾಣದ ಹಿಂದುತ್ವ ಪರ ಪುಟಗಳು ಸಕ್ರಿಯವಾಗಿರುವುದು ಬೆಳಕಿಗೆ ಬಂದಿದೆ. instagram ನಲ್ಲಿ ಕನಿಷ್ಠ 250 ಅಂತಹ ಪುಟಗಳಿವೆ ಅನ್ನೋದನ್ನ the Quint ಪತ್ತೆ ಮಾಡಿದೆ. ಅವುಗಳಲ್ಲಿ AI ಬಳಸಿ ಹಲವು ಮುಸ್ಲಿಂ ಮಹಿಳೆಯರ ಅಶ್ಲೀಲ ಚಿತ್ರಗಳನ್ನ ಸಿದ್ಧಪಡಿಸಿ ಪೋಸ್ಟ್ ಮಾಡಲಾಗತ್ತೆ. ಫೇಸ್ಬುಕ್ನಲ್ಲೂ ಕೂಡ ಅಂತಹ ಪುಟಗಳಿವೆ ಅಂತ the Quint ವರದಿ ಹೇಳುತ್ತೆ. AI ಚಾಲಿತ ಇಮೇಜ್ ಜನರೇಷನ್ ಪರಿಕರಗಳ ಕಾರಣದಿಂದಾಗಿ ಇಂಟರ್ನೆಟ್ನಲ್ಲಿ ಮುಸ್ಲಿಂ ಮಹಿಳೆಯರ ಅರೆ ಅಶ್ಲೀಲ ಚಿತ್ರಗಳನ್ನ ಪೋಸ್ಟ್ ಮಾಡುವ ಪುಟಗಳು ಮತ್ತವುಗಳ ಪ್ರಸಾರ ಹೆಚ್ಚಾಗಿದೆ ಅನ್ನೋದನ್ನ the Quint ಕಂಡುಕೊಂಡಿದೆ. 2021ರಲ್ಲಿ ಸಲ್ಲಿ ಡೀಲ್ಸ್ ನೀಚ ಕೃತ್ಯಕ್ಕೆ ಗುರಿಯಾಗಿದ್ದ ಪ್ರಮುಖ ಮುಸ್ಲಿಂ ಹೋರಾಟಗಾರ್ತಿಯರು ಮತ್ತು ಪತ್ರಕರ್ತೆಯರಲ್ಲಿ ಕವಿಯತ್ರಿ ನಬಿಯಾ ಖಾನ್ ಒಬ್ಬರಾಗಿದ್ದು, ಅವರು ಕೂಡ AI ದುರ್ಬಳಕೆಯಿಂದಾಗಿ ಇಂಥವು ಹೆಚ್ಚಿರೋದ್ರ ಬಗ್ಗೆ ಹೇಳಿದ್ದಾರೆ. ಹೆಚ್ಚಾಗಿ ಹಿಂದುತ್ವ ಪರ ಪುಟಗಳಲ್ಲಿ AI ಇಮೇಜ್ ಜನರೇಟರ್ಗಳ ಮೂಲಕ ತಯಾರಿಸಲಾದ ಮುಸ್ಲಿಂ ಮಹಿಳೆಯರ ಅರೆ ಅಶ್ಲೀಲ ಚಿತ್ರಗಳ ಪ್ರವಾಹವನ್ನೇ ಕಾಣಬಹುದಾಗಿದೆ. ಇತ್ತೀಚಿನ ಕೆಲವು ಸಮಯದಿಂದ ಅಂತಹ ಪುಟಗಳು ಫೇಸ್ಬುಕ್ ಮತ್ತು instagram ನಂತಹ ವೇದಿಕೆಗಳಲ್ಲಿ ಹೆಚ್ಚುತ್ತಿವೆ ಅನ್ನೋದನ್ನ ವರದಿ ಹೇಳಿದೆ.
ಇಂತಹ ತಿರುಚಲಾದ AI ಚಿತ್ರಗಳಲ್ಲಿ ಹಿಂದೂ ಪುರುಷರೊಂದಿಗೆ ನಿಕಟ ಭಂಗಿಗಳಲ್ಲಿರುವ ಹಾಗೆ ಮುಸ್ಲಿಂ ಮಹಿಳೆಯರನ್ನ ತೋರಿಸಲಾಗತ್ತೆ. ಬುರ್ಕಾ ಅಥವಾ ಹಿಜಾಬ್ ಮೂಲಕ ಮುಸ್ಲಿಂ ಮಹಿಳೆಯರನ್ನ ಸೂಚಿಸಲಾಗೋದು ಇಂತಹ ಚಿತ್ರಗಳಲ್ಲಿನ ಮತ್ತೊಂದು ಸಾಮಾನ್ಯ ಅಂಶ. ಹಾಗೇನೆ ಪುರುಷರು ಹಿಂದೂಗಳು ಅನ್ನೋದನ್ನ ಹೆಚ್ಚಾಗಿ ರುದ್ರಾಕ್ಷಿ ಮಣಿಗಳು, ತಿಲಕ, ವಿಭೂತಿ ಇಂಥವುಗಳ ಮೂಲಕ ಸೂಚಿಸಲಾಗತ್ತೆ. ಇಂತಹ ಪೋಸ್ಟ್ಗಳು ಮತ್ತು ಹ್ಯಾಶ್ಟ್ಯಾಗ್ಗಳಲ್ಲಿ ಹಿಜಾಬಿ ಅನ್ನೋ ಪದ ಆಗಾಗ ಕಾಣಿಸಿಕೊಳ್ಳುತ್ತೆ ಅನ್ನೋದನ್ನ ಕ್ವಿಂಟ್ ವರದಿ ಉಲ್ಲೇಖಿಸಿದೆ. ಇಂತಹ ಹಲವು ಪುಟಗಳಲ್ಲಿ ಹಂಚಿಕೊಳ್ಳಲಾದ ಹಿಂದಿಯಲ್ಲಿನ ಪೋಸ್ಟ್ನಲ್ಲಿ ಮುಸ್ಲಿಂ ಮಹಿಳೆಯರು ತಮ್ಮ ಲೈಂಗಿಕ ನಿರಾಸೆಯನ್ನ ಮರೆಮಾಚೋಕೆ ಬುರ್ಖಾ ಧರಿಸ್ತಾರೆ ಅಂತ ಹೇಳಲಾಗಿದೆ. ಬುರ್ಖಾ ಮತ್ತು ಹಿಜಾಬ್ ಮುಸ್ಲಿಂ ಮಹಿಳೆಯರಿಗೆ ಒಂದು ಸಂಕೇತ ಆಗಿದೆ. ಅವರು ಹೀಗೆ ಬುರ್ಖಾ ಧರಿಸಿದ ಮಹಿಳೆಯನ್ನ ತೋರಿಸಿದಾಗ ಅದು ಕೇವಲ ಬುರ್ಖಾ ಧರಿಸಿದ ಮಹಿಳೆಯರನ್ನ ಮಾತ್ರವಲ್ಲ, ಇಡೀ ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸುವ ಸಂಕೇತವಾಗಿದೆ ಅಂತ ಲೇಖಕಿ ಆನಿ ಜೈದಿ ಹೇಳಿರುವುದನ್ನ ಕ್ವಿಂಟ್ ವರದಿ ಉಲ್ಲೇಖಿಸುತ್ತೆ. ಆದರೆ ಇಡೀ ಸಮುದಾಯವನ್ನ ಅವಮಾನಿಸೋದ್ರೊಂದಿಗೆ, ಅವಹೇಳನಕ್ಕೆ ಈಡು ಮಾಡೋದ್ರೊಂದಿಗೆ ಕೊಳಕು ತೃಪ್ತಿಯನ್ನ ಇಂತಹ ಪುಟಗಳ ಮೂಲಕ ಕಾಣಲಾಗತ್ತೆ. ಈ ಜನಗಳು ತಾವು ದ್ವೇಷಿಸುವ ಮುಸ್ಲಿಂ ಪುರುಷರನ್ನ ಅವಮಾನಿಸೋಕೆ ಇಂಥದ್ದೊಂದು ಫ್ಯಾಂಟಸಿಯನ್ನ ತಮ್ಮ ತಲೆಯೊಳಗೆ ಕಲ್ಪಿಸ್ಕೊಳ್ತಾರೆ ಮತ್ತು ಆ ಮೂಲಕ ಮಹಿಳೆಯನ್ನ ತಮ್ಮ ಸ್ವಾಧೀನ ಮಾಡ್ಕೊಂಡಿದ್ದೇವೆ ಅಂತ ಭ್ರಮಿಸ್ತಾರೆ ಅನ್ನೋ ಅಭಿಪ್ರಾಯವನ್ನ ಜೈದಿ ವ್ಯಕ್ತಪಡಿಸಿದ್ದಾರೆ. ಇಂತಹ ಪೋಸ್ಟ್ಗಳಲ್ಲಿನ ಚಿತ್ರಗಳಲ್ಲಿ ಕಾಣಿಸುವ ಮತ್ತೊಂದು ಸಾಮಾನ್ಯ ಅಂಶ ಏನು ಅಂತಂದ್ರೆ, ಪುರುಷನನ್ನ ಬಲಿಷ್ಠ ಅನ್ನುವಂತೆ ಮತ್ತು ಮಹಿಳೆ ಆತನಿಗೆ ವಿಧೇಯಳಾಗಿರುವಂತೆ ಬೆದರಿದಂತೆ ತೋರಿಸೋದು ಅನ್ನೋದನ್ನ ವರದಿ ಗುರುತಿಸಿದೆ. ಮತ್ತೆ ಕೆಲವು ಚಿತ್ರಗಳಲ್ಲಿ ಸಾಮೂಹಿಕ ಪ್ರಾಬಲ್ಯದ ಒಂದು ರೂಪವಾಗಿ ಮುಸ್ಲಿಂ ಮಹಿಳೆಯನ್ನ ಬಹಳಷ್ಟು ಹಿಂದೂ ಪುರುಷರು ಸುತ್ತುವರೆದಿರುವಂತೆ ತೋರಿಸಲಾಗುತ್ತೆ. ಬಹುತೇಕ ಇಂತಹ ಎಲ್ಲ ಪೋಸ್ಟ್ಗಳು ಲೈಂಗಿಕವಾಗಿ ಸ್ವಾಧೀನ ಸಾಧಿಸಿರುವ, ಆ ಮೂಲಕ ಇಡೀ ಸಮುದಾಯದ ಪ್ರಾಬಲ್ಯವನ್ನ ತೋರಿಸುವ ಮತ್ತು ಮುಸ್ಲಿಂ ಪುರುಷರಿಗಿಂತ ತಾವು ಶ್ರೇಷ್ಠ ಅಂತ ಒತ್ತಿ ಹೇಳುವ ಮನೋಪ್ರವೃತ್ತಿಯನ್ನ ತೋರಿಸಿರೋದನ್ನ the Quint ವರದಿ ವಿಶ್ಲೇಷಿಸಿದೆ. ತಾವು ದ್ವೇಷಿಸುವ ಸಮುದಾಯದ ಗುರುತನ್ನ ಕಸಿದುಕೊಳ್ಳೋದು ಅಥವಾ ಧಾರ್ಮಿಕ ಚಿಹ್ನೆಗಳನ್ನ ತೆಗೆದುಹಾಕೋದನ್ನ ಇಂತಹ ಪ್ರವೃತ್ತಿಯ ಮೂಲಕ ತೋರಿಸಲಾಗುತ್ತೆ ಮತ್ತು ಅದು ಒಂದು ಸಮುದಾಯವನ್ನ ದುರ್ಬಲಗೊಳಿಸುವ ಮಾರ್ಗವಾಗಿದೆ ಅಂತ ಜೈದಿ ಹೇಳೋದನ್ನ ಗಮನಿಸಬಹುದು. ಇನ್ನೊಂದು ಪ್ರಮುಖ ಅಂಶ ಏನು ಅಂದ್ರೆ, ಈ ಪುಟಗಳಲ್ಲಿ ಕೆಲವು ಚಿತ್ರಗಳು ಮತ್ತು ಮೀಮ್ಗಳಲ್ಲಿ ಹಿಂದೂ ಪುರುಷನ ಜಾತಿ ಗುರುತನ್ನ ಒತ್ತಿ ಹೇಳಲಾಗತ್ತೆ. ಜಾಲಿಂ ಪಂಡಿತ್, ಜಾಲಿಂ ಬ್ರಾಹ್ಮಣ, ಜಾಲಿಂ ಠಾಕೂರ್ ಹೀಗೆ ಅಂತಹ ಪುಟಗಳಿಗೆ ಶೀರ್ಷಿಕೆಗಳನ್ನ ಕೊಡಲಾಗಿದೆ. ಮುಸ್ಲಿಂ ಮಹಿಳೆಯರ ಸ್ಪಷ್ಟ ಚಿತ್ರಗಳನ್ನ ಪೋಸ್ಟ್ ಮಾಡುವ ಜಾಲಿಂ ಪಂಡಿತ್ ಅಥವಾ ಜಾಲಿಂ ಬ್ರಾಹ್ಮಣ ಹೆಸರಿನ ಪುಟಗಳ ಮಾದರಿಯಲ್ಲಿ ಕನಿಷ್ಠ 60 ಪುಟಗಳು instagram ನಲ್ಲಿ ಕಂಡಿರುವುದಾಗಿ ವರದಿ ಉಲ್ಲೇಖಿಸಿದೆ. ಮುಸ್ಲಿಂ ಮಹಿಳೆಯನ್ನ ಸೆಳೆಯೋದು ಒಬ್ಬ ಪಂಡಿತ್ಗೆ ಮಾತ್ರ ಸಾಧ್ಯ ಅಂತೆಲ್ಲ ಇಂತಹ ಪೋಸ್ಟ್ಗಳ ಜೊತೆ ಬರೆಯಲಾಗಿರುತ್ತೆ. ಯಾವುದೇ OBC ಅಥವಾ ದಲಿತ ಜಾತಿ ಗುರುತನ್ನ ಒತ್ತಿ ಹೇಳುವ ಪುಟಗಳನ್ನ ಕಂಡಿಲ್ಲ ಅಂತಾನೂ, ಯಾವುದೇ ಪ್ರಾದೇಶಿಕ ಗುರುತನ್ನ ಸೂಚಿಸುವ ಪುಟಗಳು ಮತ್ತು ಅಂತಹ ಚಿತ್ರಗಳನ್ನ ಬಳಸಿರೋದು ಕೂಡ ಕಾಣಿಸಿಲ್ಲ ಅಂತ ವರದಿ ಹೇಳುತ್ತೆ. ಜಾಲಿಂ ಠಾಕೂರ್ ಎಂಬ ಹೆಸರಿನ ಹಲವು ಪುಟಗಳಲ್ಲಿ ಅಶ್ಲೀಲ ವಿಷಯಗಳೇ ಇವೆ. ಆದರೆ ಇವುಗಳಲ್ಲಿ ಒಂದು ಭಾಗ ಮಾತ್ರ ಮುಸ್ಲಿಂ ಮಹಿಳೆಯರನ್ನ ಗುರಿಯಾಗಿಸಿಕೊಂಡಿದ್ದು, ಅವು ಹೆಚ್ಚಾಗಿ ಒಟ್ಟಾರೆ ಸ್ತ್ರೀ ದ್ವೇಷದ ಚಿತ್ರಗಳನ್ನ ಒಳಗೊಂಡಿರುವುದನ್ನ ವರದಿ ಗುರುತಿಸಿದೆ. ಕೆಲವು ಚಿತ್ರಗಳಲ್ಲಿ ಹಿಂದೂ ಪುರುಷರು ಮುಸ್ಲಿಂ ಮಹಿಳೆಯರ ವಿರುದ್ಧ ಲೈಂಗಿಕ ದೌರ್ಜನ್ಯವನ್ನ ತೋರಿಸುವ ಮಟ್ಟಕ್ಕೂ ಹೋಗಲಾಗಿದೆ ಮತ್ತು ಅಂತಹ ಚಿತ್ರಗಳು AI ಮೂಲಕ ರಚಿಸಲಾದ ಚಿತ್ರಗಳಿಗಿಂತ ಹೆಚ್ಚು ಸ್ಪಷ್ಟವಾಗಿದೆ.
ಹೆಚ್ಚಾಗಿ ಪಾಶ್ಚಿಮಾತ್ಯ ಪೋರ್ನ್ ಚಿತ್ರಗಳನ್ನ ಬಳಸಿಕೊಂಡು ಫೋಟೋಶಾಪ್ ಮೂಲಕ ಪುರುಷನ ಮೇಲೆ ತಿಲಕ ಅಥವಾ ಓಂ ಚಿಹ್ನೆಯನ್ನ ಮತ್ತು ಮಹಿಳೆಯ ಮೇಲೆ ಹಿಜಾಬ್ ಅನ್ನ ಚಿತ್ರಿಸಲಾಗುತ್ತೆ. ಅನೇಕ ಬಾರಿ ಒರಟು ವ್ಯಂಗ್ಯ ಚಿತ್ರಗಳನ್ನು ಕೂಡ ಬಳಸಲಾಗುತ್ತೆ ಅಂತ ವರದಿ ಹೇಳಿದೆ. ಈ ಚಿತ್ರಗಳಲ್ಲಿ ಯಾವುದೇ ಸ್ಪಷ್ಟ ಲೈಂಗಿಕ ದೌರ್ಜನ್ಯ ಇಲ್ಲದೆ ಇದ್ರೂ ಅವುಗಳಲ್ಲಿ ಹಿಂಸೆ ಅಂತರ್ಗತವಾಗಿರುತ್ತೆ. ಪರಸ್ಪರ ಸಮ್ಮತಿಯ ಭಾವನೆ ಇರುವ ಚಿತ್ರಗಳು ಇವಾಗಿರೋದಿಲ್ಲ. ಅವರು ಮುಸ್ಲಿಂ ಮಹಿಳೆಯರಿಗೆ ಏನ್ ಮಾಡೋಕ್ ಬಯಸ್ತಾರೆ ಅನ್ನೋದನ್ನ ಇವು ಪ್ರತಿನಿಧಿಸುತ್ತೆ ಮತ್ತು ಈ ವಿಷಯದಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಯಾವುದೇ ಸಮ್ಮತಿ ಇಲ್ಲ ಅನ್ನೋದು ಸ್ಪಷ್ಟ. ಮುಸ್ಲಿಂ ಮಹಿಳೆಯರನ್ನ ಗುರಿಯಾಗಿಟ್ಟುಕೊಂಡು ನಡೆಸಲಾಗುವ ಹಿಂಸಾಚಾರದ ಪ್ರತಿಪಾದನೆ ಇತ್ತೀಚಿನ ವಿದ್ಯಮಾನವೇನೂ ಅಲ್ಲ. ಛತ್ರಪತಿ ಶಿವಾಜಿ ಮತ್ತು ಚಿಮ್ಮಾಜಿ ಅಪ್ಪ ಅವರಂತಹ ಹಿಂದೂ ಆಡಳಿತಗಾರರು ಮುಸ್ಲಿಂ ಮಹಿಳೆಯರ ಮೇಲಿನ ಅತ್ಯಾಚಾರ ಮತ್ತು ಕಿರುಕುಳವನ್ನ ಮುಸ್ಲಿಂ ಆಡಳಿತಗಾರರ ವಿರುದ್ಧ ಸೇಡು ತೀರಿಸಿಕೊಳ್ಳುವ ಕ್ರಿಯೆಯಾಗಿ ಬಳಸಬೇಕಿತ್ತು ಅಂತ ಸಾವರ್ಕರ್ ಸಿಕ್ಸ್ ಗ್ಲೋರಿಯಸ್ ಇಫೋಕ್ಸ್ನಲ್ಲಿ ವಾದಿಸಿರುವುದನ್ನ ವರದಿ ಉಲ್ಲೇಖಿಸುತ್ತೆ. ಇತ್ತೀಚಿನ ಉದಾಹರಣೆಗಳಾಗಿ ಬಿಲ್ಕಿಸ್ ಬಾನು ಅತ್ಯಾಚಾರ ಪ್ರಕರಣದಲ್ಲಿ ಶಿಕ್ಷೆಗೊಳಗಾದವರ ಬಿಡುಗಡೆಯ ನಂತರ ಹಿಂದುತ್ವ ಸಂಘಟನೆಗಳು ಹೇಗೆ ಅವರನ್ನ ಸನ್ಮಾನಿಸಿದ್ವು ಅನ್ನೋದನ್ನು ನಾವು ನೋಡಿದ್ದೀವಿ. 2018ರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಕಥ್ವಾದಲ್ಲಿ ಮುಸ್ಲಿಂ ಅಪ್ರಾಪ್ತ ವಯಸ್ಕಳ ಮೇಲೆ ಅತ್ಯಾಚಾರ ಎಸಗಿದ ಆರೋಪಿಗಳನ್ನ ಹಿಂದುತ್ವ ಸಂಘಟನೆಗಳು ಹೀರೋಗಳಂತೆ ಮೆರವಣಿಗೆ ನಡೆಸಿದ ನೀಚ ಉದಾಹರಣೆನೂ ನಮ್ಮ ಕಣ್ಣೆದುರೇ ಇದೆ. ಉತ್ತರ ಪ್ರದೇಶದ ಹಿಂದುತ್ವ ಸಮಾರಂಭಗಳಲ್ಲೂ ಕೂಡ ಮುಸ್ಲಿಂ ಮಹಿಳೆಯರ ಸಮಾಧಿಗಳನ್ನ ಅಗೆದು ಅತ್ಯಾಚಾರ ಮಾಡಬೇಕು ಅನ್ನೋ ಹೇಳಿಕೆಗಳನ್ನ ನೀಡಲಾಗಿತ್ತು. ಈಗ ಸಲ್ಲಿ ಡೀಲ್ಸ್ ಮತ್ತು ಬುಲ್ಲಿ ಬಾಯ್ಸ್ ಮಾದರಿಯಲ್ಲೇ ಮುಸ್ಲಿಂ ಮಹಿಳೆಯರ ಅವಹೇಳನ ಮಾಡುವ ಚಿತ್ರಗಳು ಅದೇ ಅತ್ಯಾಚಾರದ ಮನಸ್ಥಿತಿಯನ್ನೇ ಹೊಂದಿವೆ. ಕೋಮುದ್ವೇಷವನ್ನ ಸ್ತ್ರೀ ದ್ವೇಷದ ಮೂಲಕ ವ್ಯಕ್ತಪಡಿಸುವ ಈ ಹೀನ ಕೃತ್ಯಕ್ಕೆ ಸಾಮಾಜಿಕ ಮಾಧ್ಯಮ ಮತ್ತು ಆನ್ಲೈನ್ ವೇದಿಕೆಗಳು ಹೊಸ ದಾರಿಗಳಾಗಿರೋದು ದೊಡ್ಡ ಅಧಪತನದ ಸೂಚನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.